ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಇವತ್ತು ನಾವು ಸಮಾಂತರ ಶ್ರೇಢಿಯ 2 ಅಂಕದ ಪ್ರಶ್ನೆ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಉಪಯೋಗಿಸಿಕೊಂಡು ಈ ಪ್ರಶ್ನೆ ಬಿಡಿಸೋದು ಹೇಗೆ ಅನ್ನೋದನ್ನು ಒಂದು ಉದಾಹರಣೆ ಪ್ರಶ್ನೆಯೊಂದಿಗೆ ತಿಳ್ಕೊಳ್ಳೋಣ. ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ ನಿಮ್ಮ ಮುಂದೆ: 5, 9, 13. ಈ ಸಮಾಂತರ ಶ್ರೇಢಿಯ ಮೊದಲ 20 ಪದಗಳವರೆಗಿನ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಇದಕ್ಕೆ ಪರಿಹಾರ: ಎ ಮೊದಲನೇ ಪದ 5, ಸಾಮಾನ್ಯ ವ್ಯತ್ಯಾಸ ಡಿ, ಎರಡನೇ ಪದ 9 ಮೈನಸ್ ಒಂದನೇ ಪದ. 9ರಲ್ಲಿ 5ನ್ನು ಕಳೆದ್ರೆ ಎರಡನೇ ಪದ 9 ಮೈನಸ್ ಒಂದನೇ ಪದ 5, 9ರಲ್ಲಿ 5ನ್ನು ಕಳೆದ್ರೆ 4, ಸಾಮಾನ್ಯ ವ್ಯತ್ಯಾಸ ಡಿ ಬೆಲೆ 4. ಎನ್ 20 ಪದಗಳವರೆಗಿನ ಮೊತ್ತ ಕೇಳಿದರೆ ಎನ್ is equal to 20. ಈ ಬೆಲೆಗಳನ್ನು ಬರೆದುಕೊಳ್ಳೋಣ. ಸಮಾಂತರ ಶ್ರೇಣಿಯ ಎನ್ನನೇ ಪದಗಳವರೆಗಿನ ಮೊತ್ತ ಕಂಡುಹಿಡಿಯುವ ಸೂತ್ರ Sn is equal to n by 2 into 2a plus n minus 1 into d. ಈಗ ಬೆಲೆಗಳನ್ನು ಆದೇಶ ಮಾಡೋಣ. ಎನ್ನ ಜಾಗದಲ್ಲಿ 20 ಡಿವೈಡೆಡ್ ಬೈ 2 ಇಂಟು 2, 2, 2 ಇಂಟು ಎನ ಬೆಲೆ 5 ಪ್ಲಸ್ ಎನ್ 20 ಮೈನಸ್ 1 ಇಂಟು ಡಿ, ಡಿ ಬೆಲೆ 4. ಸಾಮಾನ್ಯ ವ್ಯತ್ಯಾಸ 4ನ ಬೆಲೆಯನ್ನು ಆದೇಶ ಮಾಡೋಣ. 20ನ್ನು 2ರಿಂದ ಭಾಗಿಸಿದರೆ 10, 2 ಐದಲೇ 10 ಪ್ಲಸ್ 20ರಲ್ಲಿ 1 ಕಳೆದ್ರೆ 19 ಇಂಟು ಡಿ. ನೆಕ್ಸ್ಟ್ 10 ಇಂಟು 10 ಪ್ಲಸ್ 19 ನಾಲ್ಕಲೆ 76. 10 ಪ್ಲಸ್ 76, 10ಕ್ಕೆ 76ನ್ನು ಕೂಡಿಸಿದರೆ 86 ಆಗುತ್ತೆ. 86ನ್ನು ಈಗ 10ರಿಂದ ಗುಣಿಸ್ಕೊಂಡ್ರೆ, ಈಗ ಕೊನೆಗೆ 10ನ್ನು 86ರಿಂದ ಗುಣಿಸಿದರೆ 886 ಆಗುತ್ತೆ. ಈ ಸಮಾಂತರ ಶ್ರೇಣಿ 20 ಪದಗಳವರೆಗಿನ ಮೊತ್ತ 860. ವಿದ್ಯಾರ್ಥಿಗಳೇ, ನೀವೊಂದ್ಸರಿ ಇಂಥ ಲೆಕ್ಕಗಳನ್ನು ಉದಾಹರಣೆಯಾಗಿ ಮಾಡಿ. ಈ ಲೆಕ್ಕ 2 ಅಂಕಕ್ಕೆ ಕೇಳ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಆದ್ದರಿಂದ ಈ ಲೆಕ್ಕವನ್ನು ಪರ್ಫೆಕ್ಟಾಗಿ ತಿಳ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀವಿ.